Koramangala police station ವ್ಯಾಪ್ತಿಯಲ್ಲಿ ಒಂದು ಡ್ರಗ್ಸ್ ಬಗ್ಗೆ ಇನ್ಫಾರ್ಮೇಷನ್ ಇತ್ತು. ಆ ಇನ್ಫಾರ್ಮೇಷನ್ ಆಧಾರದ ಮೇಲೆ ನಮ್ಮ ಪೊಲೀಸ್ ಟೀಮ್ ಅವರು ಒಬ್ಬನ ಅಕ್ಯೂಸ್ಡ್ಗೆ ಡೀಟೇಲ್ ಆಗಿ ಇಂಟ್ರೋಗೇಟ್ ಮಾಡುವಾಗ ಅವರು drugs plus forty eight mobile ಸಿಕ್ಕಿದೆ. ಆ ಫಾರ್ಟಿ ಏಯ್ಟ್ ಮೊಬೈಲ್ಸ್ ಇವರು ಮೊಬೈಲ್ ಕೂಡ ಕಳ್ಳತನ ಮಾಡಿಕೊಂಡು ಈ ಪರ್ಟಿಕ್ಯುಲರ್ ಒಬ್ಬ ಆರೋಪಿ ಯಾರು ಇದ್ದರು ಅವ್ರ ಅವ್ರ ಹತ್ರ ಸಿಕ್ಕಿದೆ. ಸೊ ಇನ್ಫಾರ್ಮೇಷನ್ ನಮಗೆ ಡ್ರಗ್ಸ್ ಬಗ್ಗೆ ಇತ್ತು. ಅಲ್ಲಿಂದ ಇನ್ಫಾರ್ಮೇಷನ್ ಆಧಾರದ ಮೇಲೆ ನಲವತ್ತೆಂಟು ಮೊಬೈಲ್ ಫೋನ್ಸ್ ಅವರು ಪತ್ತೆ ಮಾಡಿದ್ದಾರೆ. ಇದೆಲ್ಲ ಮೊಬೈಲ್ ಫೋನ್ಸ್ ಕೆಲವು ಕೆಲವುದು ಕೇಸಸ್ ರಿಜಿಸ್ಟರ್ ಆಗಿದೆ, ಕೆಲವುದು ಕೇಸಸ್ ರಿಜಿಸ್ಟರ್ ಆಗಿಲ್ಲ. ಆದರೆ ನಮ್ಮ ಪೊಲೀಸ್ ಟೀಮ್ ಅವರು ಆ, ಪ್ರತ್ಯೇಕವಾಗಿ ಎಲ್ಲ ಅವರು ಯಾರ್ಯಾರ್ದು ಡೀಟೇಲ್ಸ್ ಇದೆ ಮೊಬೈಲಲ್ಲಿ, ಅದಾದ ಮೇಲೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಸು ರಿಜಿಸ್ಟರ್ ಮಾಡಿಸಿ ಅವ್ರಿಗೆ ಅಲ್ಲಿ ಅಲ್ಲಿ ವಾಪಸ್ ಕೊಡಲಿಕ್ಕೆ ಅವರು ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಇದರಲ್ಲಿ ನಮ್ಮ D C P South East ಮತ್ತು ಅವ್ರದ್ದು team, A C P inspectors ಮತ್ತು ಅವ್ರ ಟೀಮ್ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಕ್ಕೆ ಇದು ರಿಕವರಿ ಆಗಿದೆ. ಬಟ್ ಡ್ರಗ್ಸ್ ಬಗ್ಗೆ ಏನೋ ಇದೆ, ಅದರ ಬಗ್ಗೆ ಕೂಡ ತನಿಖೆ ಮುಂದುವರ್ಸ್.